ಇನ್ಕ್ವೆಸ್ಟ್ ರಿಪೋರ್ಟು, ಈ ಇದು ಇದ್ರ ರಿಪೋರ್ಟು, ಎಲ್ಲ ಡಾಕ್ಯುಮೆಂಟು, ಡಾಕ್ಟರ್ ಸರ್ಟಿಫಿಕೇಟ್ಸು, ಇವ್ರನ್ನೆಲ್ಲ ಅರೆಸ್ಟ್ ಮಾಡಿದವು, ಇವ್ರನ್ನ ಹೇಳಿಕೆ ತಗೊಂಡವು, ಅವು ಒಂದು ಸಾವಿರ ಪೇಜ್ ಅದಾವು, ಮೂರು ಸಾವಿರ ಆದವು ಅಲ್ಲಿಗೆ. ಆಮೇಲೆ ಈ ಪೊಲೀಸ್ ಸ್ಟೇಟ್ಮೆಂಟು, ಪೊಲೀಸ್ ಒಬ್ಬ ಪಿ ಸಿ ಇದಕ್ಕೆ ಹೋಗಿದ್ದೆ, ನಾನು ಅದಕ್ಕೆ ಹೋಗಿದ್ದೆ, ನಾನು ಅದನ್ನು ತಗೊಂಬಂದೆ, ನಾನು ಇದನ್ನು ತಗೊಂಬಂದೆ, ನಾನು ಅಲ್ಲಿ ಅವ್ರ ಮನೆಗೆ ಹೋಗಿ ಅವ್ನು ಕರ್ಕೊಂಬಂದೆ, ನಾನು ಇದನ್ನು ಮಾಡಿದೆ ಅಂತ ಪೊಲೀಸ್ ಸ್ಟೇಟ್ಮೆಂಟ್ ಒಂದು ಅವು ಒಂದು ಸಾವಿರ ಪೇಜ್ ಇರ್ತಾವೆ, ಅಲ್ಲಿ ನಾಲ್ಕು ಸಾವಿರ ಅದು. ಇನ್ನು ಐನೂರು ಪೇಜ್ನಾಗ charge sheet one seventy three ಕೆಳಗೆ ಚಾರ್ಜ್ ಶೀಟನ್ನು ಸಬ್ಮಿಟ್ ಮಾಡಬೇಕು. ಚಾರ್ಜ್ ಶೀಟ್ನಾಗ ಏನೇನು ಡಾಕ್ಯುಮೆಂಟ್ ಹಾಜರು ಮಾಡಿದ್ದೇವೆ ಅಂತ ಅದೊಂದು ನಾಲ್ಕು ಪೇಜ್ ಇರ್ತದೆ. ಡಾಕ್ಯುಮೆಂಟ್ ಇಂಥ ಪತ್ರ, ಎಫ್ ಐ ಆರ್ ಪತ್ರ, ಪಂಚನಾಮ ಹಾಜರ್ ಪತ್ರ, ಇಷ್ಟು ಇದು ಸೀಸರ್ ಪತ್ರ, ಇಂಥ ಮಟೀರಿಯಲ್ ಆಬ್ಜೆಕ್ಟ್ ಸೀಸ್ ಮಾಡಿದೇವಿ, ಈ ಕಾರ್ ಸೀಸ್ ಮಾಡೇವಿ, ಈ ಕಾರ್ನ ಓನರು, ಆ ಕಾರ್ನ ಓನರ್ ಹೇಳಿಕೆ, ಈ ಜಾಗದ ಮಾಲೀಕನ ಹೇಳಿಕೆ, ಅಲ್ಲಿ ಕೆಲಸ ಮಾಡೋನ್ ಹೇಳಿಕೆ, ಆ ಹೋಟ್ಲ ಮಾಣಿ ಹೇಳಿಕೆ, ಅವೆಲ್ಲ ಸರ್ಕಮ್ಸ್ಟೆನ್ಸಸ್ ಹೇಳಿಕೆಗಳು, ಚಿಕ್ಕಣ್ಣನ ಹೇಳಿಕೆ, ಆ ಹೇಳಿಕೆ, ಈ ಹೇಳಿಕೆ. ಇದ್ರಾಗ ಒಂದು ನೂರಕ್ಕೆ ನೈಂಟಿ ಫೈವ್ ಪರ್ಸೆಂಟ್ ಯಾರು ಬಂದು ಸಾಕ್ಷಿಯನ್ನ ಪಾಸಿಟಿವ್ ಆಗಿ ಹೇಳೋದಿಲ್ಲ. ಯಾಕಂದ್ರೆ ಇವೆಲ್ಲ ಪೊಲೀಸರು ರೆಕಾರ್ಡ್ ಮಾಡ್ತಕ್ಕಂಥ ಹೇಳಿಕೆ ಅಂತ ಯಾವ ವಕೀಲರು ಹಾಜರಾದರೂ ಅದನ್ನ ನಾವು ಕೋರ್ಟ್ನಾಗ ಹೇಳೋದ. ನಾನೇ ಲಾ ಇವರ ಲಾಯರ್ ಆದರೆ ನೂರಕ್ಕೆ ನೂರು ಇನ್ವೆಸ್ಟಿಗೇಷನ್ ಸುಳ್ಳು ಅಂತ ಟೂ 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 two ಅಂತೀನಿ. ಪೊಲೀಸ್ ಇನ್ಸ್ವೆ ಇನ್ವೆಸ್ಟಿಗೇಷನ್ it self is ಸುಳ್ಳು, ಫಾಲ್ಸ್ ಅಂತ ಹೇಳ್ತವೆ. ಇವ್ರು ಚಾರ್ಜ್ ಶೀಟ್ ಅನ್ನು ಒಂದ ಮಾತಿನಾಗ ಸುಳ್ಳು ಅಂತ ಹೇಳ್ತವೆ, ಎಲ್ಲರೂ ಸುಳ್ಳು ಅಂತ ಹೇಳ್ತಾರೆ. ಹದಿನೇಳು ಮಂದಿಯಾಗ ಒಬ್ಬನೂ ಒಪ್ಪೋದಲ್ಲ. ಎಸ್, ಹಂಗಾರೆ ಸ್ಟೇಟ್ಮೆಂಟ್ ಬರ್ಸ್ಕೊಂಡಾರ ಇವರು ಪೊಲೀಸ್. ಒಬ್ಬೊಬ್ಬನವ ಹತ್ತು ಹದಿನೈದು ಪೇಜ್ ಸ್ಟೇಟ್ಮೆಂಟ್ ತಗೊಂಡಾರ. ಈ ದರ್ಶನ್ ನವ ಸುಮಾರು ಒಂದು ಐವತ್ತು ಪೇಜ್ ಸ್ಟೇಟ್ಮೆಂಟ್ ತಗೊಂಡಿರ್ತಾರ, ಸೈನು ತಗೊಂಡಿದ್ದಾರೆ. ಆಮೇಲೆ ಪವಿತ್ರ ಗೌಡನ ಒಂದು ಐವತ್ತು ಪೇಜ್ ಬರ್ಕೊಂಡು ಅದಕ್ಕೆ ಸೈನ್ ತಗೊಂಡಿರ್ತಾರೆ. ಅವರಿಗೆ ಕಾನೂನು ಜ್ಞಾನ ಇಲ್ಲ. ಈ ಇವನಿಗೆ ಅಜಿತ್ ಹನುಮಕ್ಕನವರ, ಈ ರಂಗಣ್ಣ, ಏನ ಪಬ್ಲಿಕ್ ಡಬ್ಬಿ ರಂಗಣ್ಣ, ಈ ಆರ್ ಕನ್ನಡ ಡಬ್ಬಿ ರಂಗ ಇವನದನಲ್ಲ ಶೆಟ್ಟಿ, ಕುಂಟೆಬಿಲ್ಲಿ ಶೆಟ್ಟಿ, ಇವ್ರು ಮೂರು ಮಂದಿ ಮಾತ್ರ ಕಾನೂನಿನ ಜ್ಞಾನ ಇದೆ. ಈ ಇವನಿಗೆ ನಮ್ಮ ದರ್ಶನ್ ಪಾಪ ಎಸ್ ಎಲ್ ಸಿ ಓದ್ಯ ನಾವು, ಕಾನೂನಿನ ಜ್ಞಾನ ಇಲ್ಲ. ಅದ್ರ ಜೊತೆ ಸಾಮಾನ್ಯ ಜ್ಞಾನ ಇರಬೇಕಾಗಿತ್ತು, ಇಲ್ಲ. ಹೋಗಿ ಆ ಸ್ಪಾಟ್ಗೆ ಹೋಗಬಾರ್ದಾಗಿತ್ತು. ಅವ್ನು ಕರ್ಕೊಂಬಂದಾರ ಅಂದಾಗ ಸ್ಪಾಟ್ಗೆ ಹೋಗಬಾರ್ದಾಗಿತ್ತು. ಸ್ಪಾಟ್ಗೆ ಹೋಗಿದಾರ ಇಲ್ಲ ಅನ್ನೋದೇ ಡೌಟ್ ಇದೆ ಇನ್ನು. ದರ್ಶನ್ ಸ್ಪಾಟ್ಗೆ ಹೋಗಿದ್ದ ಇಲ್ಲ ಅನ್ನೋದು ಡೌಟು, ಅದನ್ನು ಪ್ರೂವ್ ಮಾಡ್ಬೇಕಾಗಿತ್ತು ಮೊದಲು. ಇವರು ಮರ್ಡರ್ ಮಾಡೋದು ಆಮೇಲೆ ಇರ್ಲದ. Whether he was present before the Pattadakere shed stop spot, whether he was present as on the time of the death of Mister ಕಾ ರೇಣುಕಾ ಸ್ವಾಮಿ. ರೇಣುಕಾ ಸ್ವಾಮಿ ಸಾಯುವ ಹಾಗೆ ಹೊಡೆಯುವ ಹೊಡೆಯುವಾಗ ದರ್ಶನ್ ಅಲ್ಲಿರಬೇಕು, ಇಲ್ಲ ದರ್ಶನ್ ಹೊಡೆದು ಕೊಂದಿರ್ಬೇಕು. ಅವಾಗ ಮಾತ್ರ ತ್ರೀ not to ಅಂತ ಹೇಳ್ಬೇಕು ಇವನು. ಬೋಳದೆಲಿ ರಂಗ, ಬೋಳದೆಲಿ ಮಂಗ, ಇವನು ಕುಂಟೆಬೆಲ್ಲಿ ಶೆಟ್ಟಿ, ಈ ಮೂರು ಜನ ಅದರಲ್ಲ, ಈ ಮೂರು ಜನ ತ್ರಿಮೂರ್ತಿಗಳು. ಆಹಾ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನ ನೀವು ಆಗಿಬಿಟ್ಟಿದ್ರೆ ಈ ಕುಡುಕ್ಲಿ ನೀವತ್ತ ತಗೊಂಡು ಒಯ್ದು ಬಿಡ್ರಪ್ಪ, ಯಮಲೋಕಕ್ಕೆ ಒಯ್ದು ನರಕಕ್ಕೆ ಹಾಕ್ರಿ, ಕಾಗಿ ಗುಬ್ಬಿ ಹದ್ದು ಕಚ್ಚ ಅಂತ ಹಾಕ್ರಿ, ಇಲ್ಲ ಕುದಿಯ ನೀರಾಗ ಹಾಕ್ರಿ, ಕುದಿಯ ಎಣ್ಣೆಗೆ ಹಾಕ್ರಿ, ಅಷ್ಟು ಹಿಂಸೆದೊಳಗೆ ಹಾಕ್ಬಿಡ್ರಿ ಕುಡುಕ್ಲಿನ ಅಂತ ಅಂದ್ಬಿಡ್ತಿದ್ರು ಇವರು ಈ ಬ್ರಹ್ಮ ವಿಷ್ಣು ಮಹೇಶ್ವರ. ಆ ಕುಂಟೆಬಿಲ್ಲಿ ಆ ರಂಗಂತೂ, ಕುಂಟೆಬಿಲ್ಲಿ ಆ ಶೆಟ್ಟಂತೂ ಅಬ್ಬಬ್ಬಬ್ಬ, ನಾನು ಸಿಕ್ಕರೆ ಹಿಂಗೆ ಹೊಡಿತಾರ ಅವ್ರು ಮೂರು ಮಂದಿ ನನ್ನ. ಲೇ ನೀವಲ್ಲ, ನಿಮ್ಮಂತರ ಲಕ್ಷಾಂತರ ಮಂದಿ ಬಂದ್ರು ನನ್ನೊಂದು ಕೂದಲೇನು ಮಾಡೋಕ್ಕಾಗಲ್ಲ. Because we are the advocates. ನಾವು ಲಾಯರ್ಗಳು, ಸಮಾಜವನ್ನು ತಿದ್ದುವವರು, ಸಮಾಜದಲ್ಲಿ ಶಾಂತಿಯನ್ನು ಸ್ಥಾಪಿಸುವವರು. ನಮ್ದು ಏನಿದೆ ನೋಬಲ್ ಪ್ರೊಫೆಷನ್ನು, ಇದು ಕಪ್ಪು, ಕೆಟ್ಟದ್ದನ್ನು ಪ್ರತಿಭಟಿಸೋದು, ವೈಟು, ಈ ಸಮಾಜದಲ್ಲಿ ಈ ಜಗತ್ತಿನಲ್ಲಿ ಶಾಂತಿಯನ್ನ ಸ್ಥಾಪಿಸುವವರು. ಶಾಂತಿ, ಸತ್ಯ, ಶಾಂತಿ, ಅಹಿಂಸೆ ಹೇಗಂತ ಮಹಾತ್ಮ ಗಾಂಧೀಜಿ ಫೋಟೋವನ್ನ ಕೋರ್ಟ್ನಲ್ಲಿ ಹಾಕ್ಕೊಂಡದ ನಾವು. ನಾಚಿಕೆ, ಮಾನ, ಮರ್ಯಾದೆ ಏನಾರ ಐತೆ ನಿಮಗೆ? ಏನಂಗ ಸಮಾಜಕ್ಕೆ ತಪ್ಪು ಸಮ ಸಮಸ್ಯೆಯನ್ನು ಕೊಡ್ತಾ ಇದ್ದೀರಾ? ನಿಮ್ಮ ಮನೆಗೆ, ರಂಗನ ಮನೆಗಾಗಲಿ, ಅಜಿತ್ನ ಮನೆಗಾಗ್ಲಿ, ಈ ಶೆಟ್ಟಿ ಮನೆಗಾಗ್ಲಿ ಯಾವನಾರ ಮರ್ಡರ್ ಮಾಡಿ ಹಿಂಗೆ ಸಿಕ್ಕಂಡಿದ್ರ ಹಿಂಗೆ ಹೇಳ್ತಿದ್ರೆ ನೀವು? ಅದೇ ಪವಿತ್ರ ಗೌಡ ನಿಮ್ಮ ಮನೆಗಾಗಿದ್ರೆ ಹಿಂಗೆಲ್ಲ ಹೇಳ್ತಿದ್ರಿ ನೀವು, ಲಿಪ್ಸ್ಟಿಕ್ ರಾಣಿ, ಆ ರಾಣಿ, ಈ ರಾಣಿ ಅಂತ. ನಾಚಿಕೆಗಲ್ಲ ನಿಮಗೆ? ಆದ್ರಿಂದ ಈ ಚಾರ್ಜ್ ಶೀಟ್ನಲ್ಲಿ ಏನೂ ಇಲ್ಲ. ನಾಲ್ಕೂವರೆ ಸಾವಿರ ಪೇಜ್ ಅಲ್ಲ, ಇವ್ರು ಇಪ್ಪತ್ತುವರೆ ಸಾವಿರ ಪೇಜ್ ಹಾಕಿದ್ರು ಏನೂ ಆಗೋದಿಲ್ಲ. ಅಬ್ಬಬ್ಬಾ ಅಂದರೆ three twenty four three twenty four ಅಂದ್ರೆ ಅಸಾಲ್ಟು ಅಥವಾ grievous assault, sudden and grave provocation ಅಂತೇಳಿ ಅಸಾಲ್ಟ್ ಕೆಳಗೆ ತ್ರೀ ಟ್ವೆಂಟಿ ಫೋರ್. ರಾಣೆಬೆನ್ನೂರಾಗ ಪೊಲೀಸ್ ಸ್ಟೇಷನ್ ಮುಂದೆ ಒಂದು ಮರ್ಡರ್ ಆಗಿತ್ತು. ಅದರಲ್ಲಿ ಪೊಲೀಸ್ ಬ್ಯಾನೆಟ್ ತಗೊಂಡು ಚುಚ್ಚಿದ ಒಂದು ಉದಾಹರಣೆ ಹಿಂದದು ಎಂಬತ್ನಾಲ್ಕು ಎಂಬತ್ತೈದರಾಗ ನಾನು ಹೊಸ ಲಾಯರಾಗಿದ್ದೆ. ಆದರೆ ಲೋವರ್ ಕೋರ್ಟ್ನಲ್ಲಿ ಕನ್ವಿಕ್ಷನ್ ಆಯಿತು. ಹೈಯರ್ ಕೋರ್ಟ್ನಲ್ಲಿ ಸಡನ್ ಅಂಡ್ ಗ್ರೇವ್ ಪ್ರೊವೊಕೇಶನ್ ಅಂತ ಹೇಳಿ ಮೂರು ವರ್ಷ ಇಂಪ್ರಿಸನ್ಮೆಂಟ್ ಮಾಡಿ ತ್ರೀ ಟ್ವೆಂಟಿ ಸಿಕ್ಸ್ ಕೆಳಗೆ ಅವನಿಗೆ ಕನ್ವಿಕ್ಷನ್ ಮಾಡಿ ಮತ್ತು ಅಲ್ಲಿ ಜೈಲಿನಲ್ಲಿದ್ದಂಥ ಒಂದು ಇದನ್ನು ಸೆಟಪ್ ಮಾಡಿ ಬಿಡುಗಡೆ ಮಾಡಿದರು. ಜೈಲಿನಲ್ಲಿ ಏನು ಎಷ್ಟು ದಿವಸ ಇರ್ತಾರೆ ಅದನ್ನು ಸೆಟಪ್ ಮಾಡಿ ಬಿಡುಗಡೆ ಮಾಡಿದರು. ಈ ರೀತಿಯಾದಂಥ ಉದಾಹರಣೆಗಳು ಅಲ್ಲಿ ಈ all all are all are sudden. ನಾವು ರೇಣುಕಾ ಸ್ವಾಮಿ ಕರ್ಕೊಂಬಂದದ್ದು ಅವ್ನು ಕೊಲೆ ಮಾಡ್ಬೇಕಂತ ಉದ್ದೇಶ ಇದ್ದಲ್ಲ. ಇಲ್ಲಿ ತ್ರೀ ಸಿಕ್ಸ್ಟಿ ಫೋರ್ ಎ ಬರೋದಲ್ಲ. Three sixty four A kidnap for ransom ಅಂತ ಇದೆ. ರ್ಯಾಮ್ಸಮ್ ರ್ಯಾಮ್ಸಮ್ ಅಂದರೆ ಅಮೌಂಟು, ಅವನ ಹತ್ರ ಏನಾದರೂ ಬ್ಲ್ಯಾಕ್ ಮೇಲ್ ಮಾಡಿ ಹಣ ಹೊಡೆಯೋದು, ಆ ಸೆಕ್ಷನ್ ಅದು. ಪವಿತ್ರ ಗೌಡ ಅವ್ನು ಕಿಡ್ನಾಪ್ ಮಾಡಿಸಿದ್ ರೊಕ್ಕ ಹೊಡೆಯಕ ಮಾಡಿಸಿದ್ಲು ಅಂತ ಎಲ್ಲಿದೆ? ಯಾಕೆ ಮಾಡಿಸಿದ್ಲು ಅಂತ ಏನು ಹೇಳಿದ? ಎಲ್ಲಿದೆ? ಎವಿಡೆನ್ಸ್ ಇದೆಯಾ? ಆಮೇಲೆ ಒಂದು ಒಂದು ಸಾವಿರ ಇವು ಇರ್ತಾವ್ರಿ ಕಾಲ್ ರಿಜಿಸ್ಟ್ರು. ಕಾಲ್ ರಿಜಿಸ್ಟ್ರಿಗೆ ಅವ್ನು ಯಾರು ಓಡಕ್ಕೆ ಹೋಗೋದಲ್ಲ, ನಾವು ಓದೋದಿಲ್ಲ, ಡಿಫೆನ್ಸ್ ಲಾಯರು ಜಡ್ಜಸ್ಸು ನೋಡಕ್ ಹೋಗಲ್ಲ. ಕಾಲ್ ರಿಜಿಸ್ಟರ್ ಇದು ಇಲ್ಲಿ ಬಂತು, ಇಷ್ಟು ಗಂಟೆ ಬಂತು, ಈ ಸ್ಪಾಟ್ನಿಂದ ಬಂತು, ಅದನ್ನೆಲ್ಲ ಯಾರು ನೋಡ್ಬೇಕ್ರಿ? ಆ ಒಂದು ಐನೂರು ಸಾವಿರ ಪೇಜು ಎಲ್ಲರ ಮೊಬೈಲ್ನವ ಕಾಲ್ ರಿಜಿಸ್ಟರ್ ಕಲೆ ಹಾಕಿರ್ತಾರ, ತಗೊಂಡಿರ್ತಾರ ಅವ್ರು. ಪಟ ಪಟ ಕಂಪ್ಯೂಟರ್ನಾಗ ಹೊಡೆದು ಕೊಡ್ತಾರ ಅವರು. ಯಾರು ಇದರ ಏರ್ಟೆಲ್ನರಾಗಲಿ, ಯಾವ ಇದು ಕಂಪ್ನಿ ಇದೆಯಲ್ಲ ಮೊಬೈಲ್ ಕಂಪ್ನಿ, ಆ ಮೊಬೈಲ್ ಏರ್ಟೆಲ್ ಇರಲಿ ಯಾವ ಇರಲಿ, ಆ ಕಂಪ್ನಿಗಳು ಪಟ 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 ಸ್ಟೇಟ್ಮೆಂಟ್ಸ್ ತೆಗೆದು ಕೊಡ್ತಾರೆ. ಈ ಫೋನು ಇಷ್ಟು ಗಂಟೆಯಿಂದ ಇಲ್ಲಿ ಹೋಗೈತಿ, ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ಮಾತಾಡಿದ್ದಾರೆ, ಇಷ್ಟು ಗಂಟೆ ಇಷ್ಟು ಮಾತಾಡಿದ್ದಾರೆ, ಈ ನಮ್ಮವನ್ನ ತೆಗೆದ್ರೆ ಯಾರು ಯಾರು ಕೊಟ್ಟಾಗ ಎಷ್ಟು ಗಂಟೆ ಮಾತಾಡಿದ್ರೆ ಎಲ್ಲ ಸಿಗ್ತವೆ. ಅವೆಲ್ಲ those are all not the material evidence not to prove the three not two. Murder ಮಾಡಿದ್ದಾನೆ, ದರ್ಶನ್ ಮಾಡಿದ್ದಾನೆ. ಆಮೇಲೆ ಎ ಒನ್ ಮಾಡಿದ್ರು ಅಂದ್ರೆ ಅದ್ರಾಗ ಏನು ಅರ್ಥ ಇಲ್ಲ. ಎ ಟು ಮಾಡಿದ್ದಾರೆ ಅಂದ್ರೆ ಏನು ಅರ್ಥ ಇಲ್ಲ. ಎ ಸೆವೆಂಟೀನ್ ಮರ್ಡರ್ ಮಾಡಿದಾನೆ ಅಂದ್ರೆ ಅವನಿಗೆ ಶಿಕ್ಷೆ ಆಗ್ತದೆ, ಎ ಒನ್ ಏನಲ್ಲ. ಗ್ರಾವಿಟಿ ಕೋರ್ಟ್ನಲ್ಲಿ ಎವಿಡೆನ್ಸ್ ಗ್ರಾವಿಟಿ ಯಾರ ಮೇಲೆ ಬರ್ತದೆ ಅದನ್ನ ಇನ್ಸರ್ಟ್ ಮಾಡ್ತಾರೆ ಜಡ್ಜಸ್. ಕೋರ್ಟ್ನಲ್ಲಿ ಯಾರು ಹೇಳಿಲ್ಲ, ಕೋರ್ಟ್ನಲ್ಲಿ ದರ್ಶನ್ ಏನು ಮಾಡಿದ್ ನಾನು ನೋಡಿಲ್ಲ ಅಂದ್ರೆ ಏನು ಮಾಡೋರು ಇವರು? ಹಾಂ, ಪೊಲೀಸರ ಮುಂದೆ ನಿಂಗೆ ಸ್ಟೇಟ್ಮೆಂಟ್ ಕೊಟ್ಟಿದೆಯಲ್ಲ. ಇಲ್ಲ ರೀ, ಪೊಲೀಸರ ಮುಂದೆ ನಾ ಯಾವುದೇ ಹೇಳಿಕೆ ಕೊಟ್ಟಿಲ್ಲ, ಹಾಂ ನಾನು ಹೋಗೇ ಇಲ್ಲ, ನಾನು ಸ್ಟೇಟ್ಮೆಂಟ್ ಅವರನ್ನ ರೆಡಿ ಮಾಡ್ಕೊಂಡಿರ್ಬೇಕು, ನನಗೆ ಗೊತ್ತಿಲ್ಲ. ಪಂಚನಾಮದ ಹೇಳ್ತಾನ, ಸೈನ್ ತೊಗೊಂಡಿರ್ತಾರೆ ಪಂಚನಾಮ ಮಾಜರ್. ನಾನು ಮಾಜರ್ ಏನೇನು ಮಾಡಿದಾರೆ ಏನೇನು ಬರ್ಕೊಂಡ್ರೆ ನನಗೆ ಗೊತ್ತಿಲ್ಲ ರೀ, ಸೈ ತೊಗೊಂಡ್ರು, ಫೋಟೋದ ನಿಲ್ಲು ಅಂದ್ರು ನಿಂತೆ, ಅದು ಏನು ಮಾಡಿದಾರೆ ಅದು ಏನು ಸೀಸ್ ಮಾಡ್ಕೊಂಡ್ರೆ ಯಾವುದೇ ಗೊತ್ತಿಲ್ಲ ಅಂತಂದು ಸಾಮಾನ್ಯವಾಗಿ ನನ್ನ ಎಲ್ಲ ಕೇಸುಗಳಲ್ಲಿ ಸಾಮಾನ್ಯವಾಗಿ ಹೇಳಿದ್ರು ಕೂಡ ಸಿಕ್ಕಂತಾರೆ, ಹೇಳಿದ್ರು ಕೂಡ ಸಿಕ್ಕಂತಾರೆ. ನಾನು ಕೇ ಪ್ರಶ್ನೆ ಕೇಳ್ತಾನೆ, ಇದು ಪೊಲೀಸರು ಏನಾದರೂ ಬರ್ದದ್ದಿತ್ತನಪ್ಪ ಅಂತ ಕೇಳಿದ್ರೆ, ಇಲ್ರಿ ನಾನು ನೋಡಲಿಲ್ಲ ಅಂತ. ಮತ್ತೆ ನಕಾಶ ಪಕಾಶ ಹಾಕಿದಾರಲ್ಲ ಪೊಲೀಸರು, ಇಲ್ರಿ ಅದೆಲ್ಲ ಸಹಿ ತೊಗೊಂಡ್ರು ಅದು ಆಫೀಸ್ನವ ಹಾಕ್ಯಂಡಾರ ನಕಾಶನ ಅಂತ ಹೇಳ್ತಾರೆ. ಮತ್ತು ನಿನ್ನ ಮುಂದೆ ಏನಾರ ಸೀಸ್ ಮಾಡಿದ್ರ ಅಂತ ಕೇಳಿದ್ರೆ, ಯಾ ಸೀಸರ್ ಏನು ಗೊತ್ತಿಲ್ಲರಿ ಸರ್, ಪೊಲೀಸರು ಕರೆದ್ರು ಅಲ್ಲಿ ಹೊಂಟಿದ್ದೆ, ಸೈನ್ ಮಾಡು ಅಂದರೆ ಮಾಡಿದೆ ಅಂತಾರೆ. ಸೊ ಇವರವು ಏನು ಐವತ್ತರವತ್ತು ಮಹಾಜರ್ ಸೀಸರ್ ಪಂಚನಾಮ ಮಾಡಿದಾರಲ್ಲ, those are all problems. ಒಂದು so called S C S T ಕೇಸ್ನಾಗ government ಪಂಚರ್ನ ಹಾಕಿರ್ತಾರೆ ನೌಕರದಾರರು. ಒಬ್ಬ ನೌಕರದಾರ ಒಂದು ನನ್ನ ಕೇಸ್ನಾಗ ಎಸ್ ಸಿ ಎಸ್ ಟಿ ಕೇಸ್ನಾಗ ಏನು ಮಾಡ್ಯಾನಂದ್ರೆ, ಅಲ್ಲಿ ನೌಕರಿ ಒಳಗೆ ಕರೂರಿನಿಂದ ಅವನ ಮಾಸ್ತರ K P M police station ಬಂದು ಸೈನ್ ಮಾಡ್ಬೇಕಾದ್ರೆ ಅಲ್ಲಿ ನಾನು ಹಿಂಗೆ ಇಂಥ ಡ್ಯೂಟಿ ಹೋಗಾನೆ ಅಂತ ಹೇಳಿಲ್ರಿ ಅವ. ಅಲ್ಲಿ ಡ್ಯೂಟಿ ತೋರ್ಸ್ಯಾನ, ಹನ್ನೊಂದರಿಂದ ಐದು ಗಂಟೆ ಮಟ್ಟ ಡ್ಯೂಟಿ ತೋರ್ಸ್ಯಾನ ಡ್ಯೂಟಿ ರಿಜಿಸ್ಟರ್ನಾಗ. ಮತ್ತು ಪೊಲೀಸ್ ಸ್ಟೇಷನ್ಗೆ ಹೆಂಗೆ ಬಂದ? ಪೊಲೀಸ್ ಸ್ಟೇಷನ್ ಹನ್ನೆರಡು ಗಂಟೆ ಬಂದು ಸೀಸರ್ ಮಾಜರ್ಗೆ ಮತ್ತು ಸ್ಪಾಟ್ ಮಾಜರ್ಗೆ ಸೈನ್ ಮಾಡಿದಾನ. ಮತ್ತೆ ಹಂಗಾರೆ ಇವನು ಇಲ್ಲಿದ್ನ ಅಥವಾ ಶಾಲೆಗೆ ಮಾಸ್ತರ್ಗೆ ಓದಿಸ್ತದ್ನ? ಅವಾಗ ಕೋರ್ಟ್ ಹೆಂಗೆ ನಂಬ್ತದೆ ಹೇಳ್ರಿ ಆ ಸೀಸರ್ನ? ಆ ಗಲಾಟೆ ಆದ ಜಾಗದಾಗ ಇವನು ಮಾಸ್ತರ್ ಇದ್ದ, ಗಲಾಟೆ ಆದ ಜಾಗದಲ್ಲಿ ಇಂಥ ಇಂಥ ವಸ್ತುಗಳು ಸೀಸ್ ಆದವು, ಬಟ್ಟೆ ಬರಿ ಮತ್ತೊಂದು ರಕ್ತ ಪಕ್ತ ಮತ್ತೊಂದು ಸೀಸ್ ಮಾಡಿದ ಅನ್ನೋದನ್ನ ಹನ್ನೊಂದರಿಂದ ರಾದ ಮಧ್ಯಾಹ್ನ ಇದು ಒಂದು ಐದು ಗಂಟೆ ಒಳಗೆ ಪಾಠ ಮಾಡಿದಾನ ಮಾಸ್ತರ ಅಂತ ಅಂದಾಗ, ಮಾಸ್ತರ್ ಅಲ್ಲಿ ಏನೋ ಅಲ್ಲಿ ಬರೆದಿಟ್ಟಿಲ್ಲ, ಟಿಪ್ಪಣಿ ಇಲ್ಲ ರಿಜಿಸ್ಟರ್ನಾಗೆ, ನಾನು ಪೊಲೀಸ್ ಸ್ಟೇಷನ್ಗೆ ಹಿಂಗೆ ಕರೆದಾರ, ನನಗೆ ನೋಟಿಸ್ ಕೊಟ್ಟಾರ, ನಾನು ಹೋಗಿ ಪಂಚನಾಮದಲ್ಲಿ ಭಾಗವಹಿಸಿ ಬರ್ತೇನೆ ಅಂದ್ರೆ at least it will take two three hours, ಎರಡರಿಂದ ಮೂರು ತಾಸು ಆಗ್ತದೆ. ಯಾಕಂದ್ರೆ ಹತ್ತು kilometre away from the police station. ಅಲ್ಲಿ ಹೋಗಾಕ ಬರಾಕ ಮತ್ತು ಅಲ್ಲಿ ಅವ್ರು ಬರೆಯಾಕ ಪಂಚನಾಮ ಬರೀಬೇಕು, ಮಾಜರ್ ಬರೀಬೇಕು, ಸೀಸರ್ ಮಾಜರ್ ಬರೀಬೇಕು. It will take three to four hours. ಈ ಮೂರ್ನಾಲ್ಕು ತಾಸಿನ ಒಳಗೆ ಆ ಮಹಾಜರ್ ಮಾಡಿದಂಥ ಮಾಸ್ತರ ಸಾಲ್ಯಾಗದನ ಅಂತ ರಿಜಿಸ್ಟರ್ ತೋರಿಸ್ತದೆ, ಒಪ್ಪಿಗೆ ಅಂತಾನ ಅದನ್ನು ಕೋರ್ಟ್ ಮುಂದೆ. ಇನ್ನೊಬ್ಬ S C S T case ಕೊಟ್ಟನ ಒಬ್ಬ ಪತ್ರಕರ್ತೆಯ ಮೇಲೆ. ಅವನು ಹೇಳ್ತಾನ, ದಾವಣಗೆರೆ ಎಸ್ ಪಿ ಅವರು ನಮ್ಮ ಮನೆಯಲ್ಲಿ ಬಂದು, ಮೊದಲನವರು ಇಶಾಂತ್ ಅಂತ ಇದ್ರಲ್ಲ ಅವರು, ದಾವಣಗೆರೆಯ ಯಲ್ಲಮ್ಮ ನಗರದಲ್ಲಿ ನನ್ನ ಮನೆಗೆ ಬಂದು ಎಸ್ ಪಿ ಅವರು ಒಂದು ಲಕ್ಷದ ಇಪ್ಪತ್ತ ಸಾವಿರದ ಏಳ್ನೂರು ರೂಪಾಯಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಏಳ್ನೂರು ರೂಪಾಯಿ ಕೋಟಾ ನೋಟ್ಗಳನ್ನು ಜಪ್ತಿ ಮಾಡ್ಕೊಂಡು ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು ಅಂತ ಹೇಳ್ತಾನೆ. ಅಂದರೆ ಇವನು ಮೋಸ್ಟ್ ಕ್ರಿಮಿನಲ್ ಅಂತಾರದರ್ರಿ. ಅವನು ಒಪ್ಪಿಕೊಂಡದಾನ ಅಪರಾಧನ. ಅವನ ಮೇಲೆ ಅದು ಫೇಕ್ ಕೌಂಟರ್ ಫೇಕ್ ನೋಟಿನ ಕೇಸ್ ಇದೆ. ಈಗ ಅದನ್ನ ಮಾನ್ಯ ಸ್ಪೆಷಲ್ ಕೋರ್ಟ್ ಮುಂದೆ ಎವಿಡೆನ್ಸ್ ಹೇಳಿದಾನೆ ವಿಟ್ನೆಸ್ ಬಾಕ್ಸ್ನಾಗ. ಅದು ಸರ್ಟಿಫೈ ಕಾಪಿ ನನ್ನ ಹತ್ರ ಇದೆ. ಅದನ್ನ ಈಗ ಹೋಗಿ ಎಸ್ ಪಿ ಅವರು ದಾವಣಗೆರೆಗೆ ಹೋಗಿ ಕೊಡ್ತೀನಿ ಈಗ, ಅಥವಾ ಕೋರ್ಟಿಗೆ ಕೊಡ್ತೀನಿ ನಾನು ಹಾಜರಾಗಿ. ಕೋರ್ಟಿಗೆ ಕೊಟ್ಟರೆ ಸರ್ಟನ್ ಆಗಿ certainly he admitted that he got ಒಂದು ಲಕ್ಷ ಇಪ್ಪತ್ತು ಸಾವಿರದ ಏಳ್ನೂರು ಕೋಟಾ ನೋಟುಗಳು ಅವನ ಮನೆಯಲ್ಲಿ ಅವನ ಪೊಸೆಷನ್ನಾಗ ಇದ್ವು ಅಂತ ಒಪ್ಕೊಂಡದಾನ ಕೋರ್ಟ್ನಾಗ. ಇದು ಎವಿಡೆನ್ಸ್, ಅಡ್ಮಿಸಬಲ್ ಎವಿಡೆನ್ಸ್. ಕೋರ್ಟ್ನಾಗ ಹೇಳಿದಾನೆ ಅಂದರೆ ಸೈನು ಮಾಡಿದಾನೆ, ಸರ್ಟಿಫೈ ಕಾಪಿ ತಗೊಂಡದಾನೆ. ಅದನ್ನ ಮಾನ್ಯ ಗೌರವಾನ್ವಿತ ದಾವಣಗೆರೆ ಕೋರ್ಟ್ನಲ್ಲಿ ಹೋಗಿ ಹಾಜರು ಮಾಡ್ತಾನೆ. ಇವ್ರು ಹೆಂಗೆ ಸಿಕ್ಕಂತಾರೆ ಏನು ಮಾಡ್ತಾರೆ ಅಂತ ಗೊತ್ತು. ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರೆ, ನನ್ನ ಪಾರ್ಟಿ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ನಾನು ಹೆದರದಲ್ರಿ. ಅವ್ರ ಏನೇನದ ವೀಕ್ನೆಸ್ ಎಲ್ಲ ಒಂದು ಅವಕಾಶ ಅದು.
ಆ ಕ್ಷತ್ರಿಯನಿಗೆ ಕ್ಷತ್ರಿಯನಿಗೆ ಯುದ್ಧ ಅಂದರೆ ಹಬ್ಬ ಅಂತಾರಲ್ಲ, ನಮಗೆ ಪರೀಕ್ಷೆ ಅಂದ್ರೆ ಹಬ್ಬ. ನಾಗರಾಜ್ ಕುಡುಪ್ಲಿಗೆ ಕ್ರಿಮಿನಲ್ ಕೇಸ್ ನಡೆಸೋದು ಅಂದ್ರೆ ಒಂದು ಹಬ್ಬ ನನಗೆ. It is not the heavy work, it is an ame amusement, it is an amusement. Criminal case ನಡೆಸೋದು ಒಂದು ಹಬ್ಬ ರೀ, ಅದು ಖುಷಿ. ಅದು ಪೊಲೀಸರನ್ನ ಕ್ರಾಸ್ ಮಾಡೋದು ಅಂದ್ರೆ ಒಂದು ಖುಷಿ ಅದು. ಹಾ, ಅವ್ರಿಗೆ ಡ್ಯೂಟಿ ಅದು, ನನಗೆ ಹಂಗಲ್ಲ, ನನಗೆ ಹಬ್ಬ ಅದು. ಹಾ, ಅದಕ್ಕೆ ಸೊ ಈ ಟಿ ವಿದವ್ರನ್ನ ನೋಡಕ್ಕೆ ಹೋಗ್ಬೇಡ್ರಿ, ಬಂದ್ ಮಾಡ್ಬಿಡ್ರಿ. ಈ ಟಿ ವಿ ಇದಾವಲ್ಲ, ಅದ್ರಾಗ ಎಸ್ಪೆಷಲಿ ಆರ್ ಕನ್ನಡ, ಆಮೇಲೆ ರಂಗಣ್ಣನ ಚಾನಲ್ಲು, ಆಮೇಲೆ ಅಜಿತ್ ಹನುಮಕ್ಕನವ್ರ ಚಾನಲ್, ಈ ಮೂರು ಚಾನಲ್ನ ನೋಡಿಬಿಟ್ರೆ ನಿಮ್ಮ ತಲೆ ಔಟ್ ಆಕಾವು, ಆಯುಷ್ ಕಡಿಮೆ ಆಕತಿ. ಆ ಮೂರು ಚಾನಲ್ನ ನೋಡಿಬಿಟ್ರೆ ಅಬಬಬಬ ಅಂದ್ ಅಂತಿಂತವಾದ್ರ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ಬಿಡ್ತಾರೆ. ಅವ್ರು ಮಾಡೋದು ನೋಡ್ಬಿಟ್ರೆ ಅಯ್ಯೋ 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 ಇವತ್ತಿದ ಆ ಎದೆಯಲ್ಲೇ ಡವಡವ, ಅಯ್ಯೋ ಹದಿನೇಳು ಆರೋಪಿಗಳಿಗೆ ಎದೆಯಲ್ಲಿ ಡವಡವ. ಆ ಆರಾಮಲ್ಲಿ ಇರ್ತಾರೆ ಬಿಡ್ರಿ ಅವ್ರು, ಸಿಗರೇಟ್ ಹೊಡ್ಕೊಂಡು ಆರಾಮ್ ಮಜವಾಗಿ ಅದಾರ ಅವ್ರ ಜೈಲ್ನಾಗ. ಇವ್ರಿಗೆ ಹೆಂಗೆ ಗೊತ್ತಿರ್ತೈತಿ, ಇವ್ರಿಗೆ ಹೆಂಗೆ ಗೊತ್ತಿರ್ತದೆ? ಸುಮ್ಮನೆ ಅಲ್ಲಿ ಸೊಳ್ಳೆ ಕಸ್ತವೆ, ಅದು ಕಸ್ತವೆ, ಇಷ್ಟು ಕಸ್ತವೆ. ಸೊಳ್ಳೆ ಯಾರಿಗೆ ಕಚ್ಚೋದಿಲ್ಲ, ನಾವು ಕೋರ್ಟ್ನಾಗ ಕುಂತ ನಮಗೆ ಸೊಳ್ಳೆ ಕಸ್ತವು. ಹಾಂ, ಎಲ್ಲ ಕಡೆಗೂ ಸೊಳ್ಳೆ ಅದಾವು. ಇವು ಕುತ್ಕೊಂಡಲ್ಲಿ ಡಬ್ಬಿ ಮುಂದೆ ಕುತ್ಕೊಂಡು ಇವು ಏನು ಇದನ್ನ ಓದ್ತಾವಲ್ಲ, ಇವು ನ್ಯೂಸ್ ಓದ್ತಾವಲ್ಲ, ಸೊಳ್ಳೆ ಕಡಿತಾವ, ಆದ್ರೂ ಅನಿವಾರ್ಯ ಅದಕ್ಕೆ ಕುತ್ಕೊಂಡಿರ್ತಾವು. ಇವು ಜೈಲ್ನಾಗ ಇದ್ದಂಗ ಅವಂದರ ಬ್ಯಾಕ ಇವು ಇಷ್ಟು ಗಂಟೆಗೆ ಅಂತ ಕರೆಕ್ಟಲ್ಲಿ ಹಾಜರಾಗಿ ನ್ಯೂಸ್ ಓದ್ಬೇಕು, ಒದರ್ಬೇಕು ಕುತ್ಕೊಂಡು. ಅವನಿಗೆ ಅಡ್ಡಾಡಕರ ಜಾಗ ಇರ್ತೈತಿ, ಇವಕ್ಕೆ ಅಡ್ಡಾಡಕ್ಕೆ ಜಾಗ ಅಲ್ಲಿ ಕುತ್ಕೊಂಡು ಓದು ಓದು ಓದ್ಬೇಕು. ಈಗ ನಾವು ಕೋರ್ಟ್ನಾಗ ಕುಂತಿರ್ತಾವಲ್ಲ, ನಮ್ಮ ಕೇಸ್ ಲಘು ಕರೀಲಿಲ್ಲ ಅಂದ್ರೆ ಹಿಂಸೆ ನಮಗೆ, ಅದ ಜೈಲು. ಕೇಸ್ ನಮ್ಮ ಕೇಸ್ ಲಘು ಕರೀಲಿಲ್ಲಪ್ಪ ಅಂದರೆ ಕೋರ್ಟ್ನಾಗೆ ಸುಮ್ಮನೆ ಕುಂದಿರ್ಬೇಕು ಅಂತಂದರೆ ಭಾಳ ಕಷ್ಟ ಆಗ್ತದೆ ಸೀನಿಯರ್ ಲಾಯರ್ಗಳಿಗೆ, ಎಸ್ಪೆಷಲಿ ಸೀನಿಯರ್ ಲಾಯರ್ಗಳಿಗೆ, ಜೂನಿಯರ್ ಇರಲಿ ಸೀನಿಯರ್ ಇರಲಿ. ಕೇಸ್ ಲಘು ಕರೀಲಿಲ್ಲ ಅಲ್ಲಿ ಎರಡು ಮೂರು ತಾಸು ನಾ ಕೇಸಿಗೆ ವೇಟ್ ಮಾಡ್ಕೊಂಡು ಸ್ಪೆಂಡ್ ಮಾಡ್ಬೇಕಪ್ಪ ಅಂದ್ರೆ that nothing but jail. ಹಿಂಗಿದೆ. ಯಾರಿಗೂ ಬುದ್ಧಿವಂತರಿಗೆ ಟೈಮನ್ನು ವೇಸ್ಟ್ ಮಾಡಲಿಕ್ಕೆ ಮನಸ್ಸಿರೋದಿಲ್ಲ. ಸೊ ಆ ಕಾರಣ ಏನು, ಕನ್ನಡಕ್ಕಾಗಿ ಇನ್ನೂ ಹಲವಾರು ಸಿನಿಮಾ, ಇಷ್ಟೊತ್ತಿಗೆ ಮೂರು ಸಿನಿಮಾ ಬರ್ತಿದ್ವು. ಇದೆಲ್ಲ ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಗಿದೆ. ಈ ಒಬ್ಬ ರೇಣುಕಾ ಸ್ವಾಮಿ ಅನ್ನೋರು ಈ ರೀತಿ ಮಾಡೋದ್ರಿಂದ, ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಅಶ್ಲೀಲವಾದಂಥ ಮೆಸೇಜ್ಗಳನ್ನು ಹರಿಬಿಡೋದ್ರಿಂದ, ಅಶ್ಲೀಲವಾದಂಥ ವಿಷಯಗಳನ್ನು ಹರಿಬಿಡೋದ್ರಿಂದ ಇಂಥ ದುರಂತಗಳು ಸಂಭವಿಸಬಹುದು. ಆದ್ದರಿಂದ ದಯಮಾಡಿ ಯಾರು ಹೆಣ್ಮಕ್ಳಿಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ, ಆ ಹಿಂದೂ ಸಂಘಟನೆದವ್ರದ್ದು ಒಂದು ಅಪ್ರಿಷಿಯೇಟ್ ಮಾಡ್ತಾನೆ ನಾನು. ಹಿಂದೂ ಸಂಘಟನೆದವರು ಈ ಈ ಹೆಣ್ಮಕ್ಳು ಫೋನ್ ಮಾಡಿದರೆ ಮಾತಾಡಲ್ಲ, ಬದ್ ಬ ಕಟ್ ಮಾಡಿಬಿಡ್ತಾರೆ. ಅವ್ರದ್ದು ಅದೊಂದು ಥಿಯರಿ ಇದೆ, ಹೆಣ್ಮಕ್ಳಿಗೆ ಬೈಯೋದು. ಈ ನಕಲಿ ಹಿಂದೂ ಭಕ್ತರದಾರಲ್ಲ ಅವ್ರು ಇಂತಾರೆ, ಈ ರೇಣುಕಾ ಸ್ವಾಮಿ ಅಂತಾರು ಹೆಣ್ಮಕ್ಳಿಗೆ ಮೆಸೇಜ್ ಕೊಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದು, ಗುಪ್ತಾಂಗಗಳನ್ನು ತೋರಿಸೋದು, ಮಜಾ ತಗೊಳೋದು.
ಈ ರೀತಿ ಈ ಮಟ್ಟಕ್ಕೆ ಹೋಗತಿ, ನನ್ನ ಐಡೆಂಟಿಫೈ ಮಾಡಲ್ಲ ಅಂತ ಅವ್ರ ತಲೆಗಿರ್ತೈತಿ. ಅದಕ್ಕೆ ರೇಣುಕಾ ಸ್ವಾಮಿ ಹಂಗೆ ಮತ್ತೆ ಯಾರ ಮಾಡಾರಂದ್ರೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ದರ್ಶನ್ ಸರಿ ಅನ್ನೋ, ಈಗ ಅಂತಿಂತರ್ ಇನ್ನೂ ಸಮಾಜದಾಗ ಅದಕ್ಕಿಂತ ಕ್ರೂರಿಯಾದ ಈಗ ಈ ಇಂಥ ಬಂದಾಗ ಮನುಷ್ಯ ಎಂಥರಿಗಾದ್ರೂ ಹೆಣ್ಮಕ್ಳಿಗೆ ಅವಮಾನ ಮಾಡಿದ ದೊಡ್ಡ ಕೆಟ್ಟ ಸಿಟ್ಟು ಬರ್ತೈತಿ. ಅದಕ್ಕೆ ಅಂಥದ್ರಾಗೆಲ್ಲ ಬಲಿ ಆಗಬೇಡ್ರಿ, ದಯವಿಟ್ಟು ಇದು ಮಾಡ್ರಿ. ಈ ಕೇಸ್ನ ದರ್ಶನ್ಗೆ ಏನೂ ಆಗೋದಿಲ್ಲ. ಅಥವಾ ಔಟ್ ಆಫ್ ಸೆವೆಂಟೀನ್ ಮೆಂಬರ್ಸ್ ಯಾರು ಕೊಲೆ ಮಾಡಿದ್ದಾರೆ ಅನ್ನೋದು ಎವಿಡೆನ್ಸ್ನ ಪ್ರೂವ್ ಆಗ್ತದೆ. ಯಾರು ಮಾಡಿದ್ದಾರೆ ಅನ್ನೋದು ಸಾಕ್ಷ್ಯಾಧಾರಗಳು ಮತ್ತು ಈ ಇವು ಏನದವಲ್ಲ, ಅವನು ಪ್ರಾಣ ಬಿಟ್ಟದ್ದು ಆವಾಗ ಯಾರಿದ್ರು ಏನಿದ್ರು ಅನ್ನೋದನ್ನು ನ್ಯಾಯಾಂಗ ಎಳೆ ಎಳೆಯಾಗಿ ಅದನ್ನು ಕನ್ಫರ್ಮೇಷನ್ ಮಾಡ್ಕೊತಿದೆ. ಈ ಇವನು ಹೇಳಿದ್ದು ನಂಬೋದಲ್ಲ, ಯಾರೋ ಅವನು ಚಂದನ್ ಹೇಳಿದ್ದು ನಂಬೋದಲ್ಲ, ಇನ್ನೊಬ್ರು ಹೇಳಿದ್ದು ನಂಬೋದಲ್ಲ, ಯಾ ಸಿಂಗಮ್ಗಳು ಹೇಳಿದ್ದನು ಕೋರ್ಟಿನ ಮುಂದೆ they are all ಬಂದು ಅವ್ರು ಸೆಲ್ಯೂಟ್ ಹೊಡಿಲೇಬೇಕು. ನ್ಯಾಯಾಂಗಕ್ಕೆ ಬಂದು ಒಬ್ಬ ಮ್ಯಾಜಿಸ್ಟ್ರೇಟಿಗೆ ಸೆಲ್ಯೂಟ್ ಹೊಡಿಬೇಕು. ಹಾಂ, ಯಾವ ಸಿಂಗಮ್ಗಳರಾಗಲಿ ಸರ್ಕಾರಕ್ಕೆ ಸೆಲ್ಯೂಟ್ ಹೊಡಿಬೇಕು, ನ್ಯಾಯಾಂಗಕ್ಕೆ ಸೆಲ್ಯೂಟ್ ಹೊಡಿಬೇಕು. He did his duty, ಅವ್ರದ್ದು ಅವ್ರ ಡ್ಯೂಟಿ ಅಷ್ಟ ಮಾಡ್ಯಾರ. ಹಂಗೆ ಸುಮ್ಮ ಸುಮ್ಮನೆ ಇದ್ದಾರೆ ನಾವು ಹೋಗಿ ಅರೆಸ್ಟ್ ಮಾಡಿ ಸಿಂಗಮ್ ಅಂತ ಮಾಡಕ್ಕೆ ಬರೋದಿಲ್ಲ. ಅಲ್ಲಿ ಆ ರೀತಿ ಎವಿಡೆನ್ಸ್ ಅದಾವೆ. ಅದರಲ್ಲಿ ಅನೇಕ ಒಮಿಷನ್ಸು, ಕಾಂಟ್ರಡಿಕ್ಷನ್ಸು ಪ್ರೂವ್ ಮಾಡೋದು ದೊಡ್ಡ ಕಷ್ಟ ಇದೆ ಅವರಿಗೆ, ದೊಡ್ಡ ಕಷ್ಟ ಇದೆ. ಇನ್ವೆಸ್ಟಿಗೇಷನ್ಗೆ ಹಬ್ಬ ಮಾಡ್ಕೊಂಬಿಟ್ರು. ಚಾರ್ಜ್ ಶೀಟ್ ಆದ್ಮ್ಯಾಲ, ಚಾರ್ಜ್ ಶೀಟ್ ಆಗಿದ್ಮೇಲೆ ಗೋವಿಂದ ಇವ್ರ ಕೈಯಾಗ ಏನಿರೋದಲ್ಲ ಅಧಿಕಾರ, ಹೌದಾ? ಈ ಭರ್ಜರಿ ಊರದು ರಿಟೈರ್ ಆದ್ಮೇಲೆ ಅಧಿಕಾರಿ ಕೈಯಾಗ ಏನಿರೋದಲ್ಲ, ಹಂಗೆ ರಿಟೈರ್ ಆದ್ಮೇಲೆ ಏನಿರೋದಲ್ಲ ಅವ್ರ ಕೈಯಾಗ ಅಧಿಕಾರ. ಅದ ರಿಟೈರ್ ಅಧಿಕಾರಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಒಬ್ಬ ಪಿ ಸಿ ಕಂಪ್ಲೇಂಟ್ ತೊಗೊಳೋದಿಲ್ಲ ಇವ್ರವ. ಆ ರೀತಿ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ನನಗೆ ತಿಳಿದ ಮಟ್ಟಿಗೆ ನಾನು ಓದಿದ, ನಾನು ತಿಳ್ಕೊಂಡಂಥ ಕಾನೂನಿನ ಪ್ರಕಾರ ನಾನು ವಿಚಾರ ಮಾಡಿದ್ದು, ನಾನು ತಿಳ್ಕೊಂಡದ್ದು ಕಾನೂನಿನ ಅಂಶದ ಪ್ರಕಾರ ಒಬ್ಬ ಲಾಯರ್ ಆಗಿ thirty nine year serviced advocate, ಹೆಚ್ಚು ಕಡಿಮೆ ಆಲ್ರೌಂಡ್ ಲಾಯರ್ ನಾನು. ಹೆಚ್ಚು ಸ ಕ್ರಿಮಿನಲ್ ಕೇಸ್ನಲ್ಲಿ ಆಸಕ್ತಿ ನಾನು, ಸಿವಿಲ್ ಕೇಸನ್ನು ನಡೆಸ್ತಾ ಇದ್ದೀನಿ, ಬಟ್ ಆದರೆ ಕ್ರಿಮಿನಲ್ ಕೇಸ್ನಲ್ಲಿ ನನಗೆ ಆಸಕ್ತಿ ಜಾಸ್ತಿ. ಸೊ that ಈ ದರ್ಶನ್ ಕೇಸು ಬಹಳ ಇಂಟ್ರೆಸ್ಟಿಂಗ್ ಕೇಸ್ ಇದೆ, ಅದು ಗೆಲ್ಲುವಂಥ ಕೇಸು. ದರ್ಶನ್ಗೆ ಶಿಕ್ಷೆ ಆಗೋದೇ ಇಲ್ಲ, ಆಗೋದು ಬಹಳ ಕಷ್ಟ. ಜೈ ಹಿಂದ್, ಜೈ ಕರ್ನಾಟಕ.